ಅಣ್ಣ, ಈಗ ಟೊಮ್ಯಾಟೊ ನಾಟಿ ಮಾಡುವಂತ ರೈತರಿಗೆ ನೀವು ಕೊಡುವಂತ ಸಲಹೆ ಏನು?
ಈಗ ಏನ್ ಟಮಾಟ ನಾಟಿ ಮಾಡ್ಬೇಕಂತ ಅನ್ಕೊಂಡಿದ್ದೀರ ರೈತ ಬಾಂಧವರಿಗೆ ನಾನು ತಿಳಿಸೋದು ಇಷ್ಟೇ. ಮೊದಲು ನೀವು ನಾರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾರು ಇದೇ ತರ ಇದೇ ಕಂಪ್ನಿ ಇರ್ಬೇಕು ಅಂತಕ್ಕಂಥದ್ದು ಯೂಟ್ಯೂಬ್ ಗಳಲ್ಲಿ ಬರ್ತಕ್ಕಂಥದನ್ನೆಲ್ಲ ನೋಡಿ ಸಹ ಆಯ್ಕೆ ಮಾಡ್ಕೊಳೋದ್ ಬೇಡ. ಯಾವುದೇ ನಾರ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನರ್ಸರಿ ಒನ್ ಕ್ವಾಲಿಟಿ ಕ್ವಾಂಟಿಟಿ ಇರ್ಬೇಕು. ನರ್ಸರಿ ಒನ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಮತ್ತೆ ನರ್ಸರಿಯಲ್ಲಿ ಕಳಪೆ ಬೀಜಗಳನ್ನ ಹಾಕಿ ನೀವು ಕೇಳ್ದಂತ ನಾರ್ ಇದೆ ಅಂತ ಹೇಳಿ ಕೊಡುವಂತ ಎಲ್ಲಾ ಸಾಧ್ಯತೆಗಳು ಇರ್ತೈತೆ. ಅದರಿಂದ ರಸೀದಿ ಪಡೆದು ನಾರ್ ಪಡೆಯೋದು ಸೂಕ್ತ. ಇಪ್ಪತ್ತೈದು ದಿವಸ ನಾರು ಸ್ವಲ್ಪ ಚೆನ್ನಾಗಿ ಕರ್ಟ್ ಬಂದು ಬೇರು ಚೆನ್ನಾಗಿ ಬಿಟ್ಕೊಂಡಿರೋಂತ ನಾರನ್ನ ತಗೊಂಡೋಗಿ ನಾಟಿ ಮಾಡಿ. ಒಂದು ಎರಡನೇದೇನಂದ್ರೆ ನಾಟಿ ಮಾಡಕ್ ಮೊದ್ಲು ಭೂಮಿನ ಹದ ಪಡಿಸ್ಕೊಳ್ಳಿ. ಕ್ಲೀನ್ ಆಗಿ ಉತ್ತು ಅದಕ್ಕೇನು ಗೊಬ್ಬರ ಕೊಡ್ಬೇಕು, ತಿಪ್ಪೆ ಗೊಬ್ಬರ ಆಗ್ಬೋದು, ಹಿಂಡಿ ಆಗ್ಬೋದು, ಮತ್ತೆ ಇನ್ನೇನಾದ್ರೂ ಕೆಮಿಕಲ್ ಗೊಬ್ಬರ ಆಗ್ಬೋದು ಕೊಟ್ಟು ನೀಟಾಗಿ ಅದನ್ನ ಮಾಡ್ಕೊಳ್ಳಿ. ಜೊತೆಗೆ ನಾರು ನಾಟಿ ಮಾಡಿದಾಗ ರೈತರು ಸ್ವಲ್ಪ ಮಿಸ್ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾರೆ. ಏನ್ ಕಾರಣ ಅಂತಂದ್ರೆ ನಾರು ಬಿಸಿಲಿಗೆ ಸಾಯ್ತಾ ಇದೆ ಅಂತ ಹೇಳ್ಬಿಟ್ಟು ಮೈಂಡ್ ಅಲ್ಲಿ ಓಡ್ತಾ ಇರ್ತದೆ ರೈತನಿಗೆ. ಬಿಸಿಲಿಗೆ ಸಾಯೋದಿಲ್ಲ, ತೇವಾಂಶ ಜಾಸ್ತಿ ಆದಂತ ಸಂದರ್ಭದಲ್ಲಿ ನಾರು ಸಾಯಂತ ಸಾಧ್ಯತೆಗಳಿರ್ತೈತೆ. ನೀವು ಬೇಕಾದ್ರೆ ಕಂಡಿಡ್ಕೋಬಹುದು. ನೀರು ನೀವು ಯಥೇಚ್ಛವಾಗಿ ಬಿಟ್ಟಂತದ್ರಲ್ಲಿ ನಾರು ಕೊಳ್ಕೊಂಡ್ಬಿಟ್ಟಿರ್ತೈತೆ. ಇನ್ನೇನ್ ಬಿಸಿಲಿಗೆ ಒಣಗೋದಿಲ್ಲ, ಬಿಸಿಲಿಗೆ ಏನು ಆಗೋದಿಲ್ಲ. ಬಿಸಿಲು ಎಷ್ಟೇ ಬಿದ್ರು ಕೂಡ ಫಾರ್ಟಿ ಡಿಗ್ರಿ ಟೆಂಪರೇಚರ್ ಕೂಡ ನಾರು ತಡ್ಕೊಳಂತ ಕೆಪಾಸಿಟಿ ಇರ್ತೈತೆ. ನೀವು ಕರೆಕ್ಟ್ ಆಗಿರೋಂತ ನಾರು ಉಣಿದ್ರೆ ಅದೊಂದು ಕಂಟ್ರೋಲ್ ಮಾಡ್ಕೊಳ್ಳಿ. ನೀರು ಮಗುಗೆ ಎಷ್ಟು ಕುಡಿತೈತೆ ಅಷ್ಟು ನಾರ್ಗುನು ನೀವು ಅಳತೆ ಪ್ರಕಾರ ದಿವಸದಲ್ಲಿ ಒಂದು ಆರು ದಿವಸ ಗ್ಲಾಸ್ ಅಲ್ಲಿ ಒಂದ್ ಸ್ವಲ್ಪ ತರ್ಟಿ ಎಂ ಎಂ ಅಥವಾ ಸಿಕ್ಸ್ಟಿ ಎಂ ಎಂ ಬುಡಕ ನೀರ್ ಹಾಕ್ತಾ ಹೋದ್ರೆ ಒಂದ್ ಆರು ದಿವಸ ನಾರು ಅಂಟ್ಕೊಂಡ್ಬಿಡ್ತೈತೆ. ನಾರು ಅಂಟ್ಕೊಂಡ್ಮೇಲೆ ಮೂರ್ ದಿವ್ಸಕ್ಕ ನಾಲ್ಕು ದಿವ್ಸಕ್ಕ ಡ್ರಿಪ್ ಅಲ್ಲಿ ಬಿಡ್ತಾ ಹೋಗಿ ಒಂದು ತಿಂಗಳವರೆಗೂ ಅಷ್ಟೊಂದು ನೀರ್ ಕೇಳೋದಿಲ್ಲ. ಒಂದ್ ತಿಂಗಳಾದ್ಮೇಲೆ ದಿನೇ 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 ಕಾಯಿ ಹೂವು ಜಾಸ್ತಿ ಆದಂಗೆಲ್ಲ ನೀರ್ ಜಾಸ್ತಿ ಕೊಡ್ಬೇಕಾಗತ್ತೆ. ಮತ್ತೆ ಔಷಧಿಗಳು ಹೊಡೆಯುವಾಗ ಅಷ್ಟೇ, ನೀವು ಸುಮಾರು ಔಷಧಿಗಳು ತಗೊಂಡು ಎರಡು ಮೂರು ನಾಲ್ಕು ಮಿಕ್ಸ್ ಮಾಡಿ ಹೊಡೆಯಕ್ ಹೋಗ್ಬೇಡ್ರಿ. ಯಾವ ಸಮಯದಲ್ಲಿ ಎಂತ ಔಷಧಿ ಬೇಕು, ಏನ್ ತೋಟಗಾರಿಕೆ ಇದೆ, ಕೃಷಿ ಇಲಾಖೆ ಇದೆ, ಮತ್ತೆ ನುರಿತ ರೈತರಿದ್ದಾರೆ, ಅವ್ರನ್ನ ತಿಳ್ಕೊಂಡು ನಿಮ್ಗೆ ಯಾವ್ದ್ ಬೇಕೋ ಕಂಪ್ನಿ ಔಷಧಿಗಳು ತಗೊಂಡೋಗಿ ಸಿಂಪಡಣೆ ಮಾಡಿ. ಈಗ ಏನಾಗ್ತಾ ಇದೆ, ಔಷಧಿ ಅಂಗಡಿ ಅವರು ದುಡ್ಡು ಮಾಡೋದ್ರ ಸಲುವಾಗಿ ನಿಮ್ಗೆ ಒಂದ್ ರೋಗ ಇದ್ರೆ ನೂರೊಂದು ಕೊಡೋಂಥದ್ದು, ಮೂರು ನಾಲ್ಕು ಕೊಡೋಂಥದ್ದು ಪ್ರವೃತ್ತಿ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಹಂಗ ನೀವು ಅದನ್ನ ನಂಬಕ್ ಹೋಗ್ಬೇಡಿ. ನೀವು ಅವ್ರು ಏನೇ ಹೇಳಿ ನಿಮ್ಗೆ ಯಾವ್ದ್ ಬೇಕು, ಯಾವ್ದ್ ರೋಗ ಇದೆ, ಇನ್ಸೆಕ್ಟಿಸೈಡ್ ಅಂತ ಒಂದು, ಔಟ್ ಸೈಡ್ ಅಂದ್ರೆ ಹೊರಗಡೆ ಕಾಣಂತ ರೋಗ ಒಂದು, ಈ ಒಳಗಡೆ ಇರ್ತಕ್ಕಂಥ ರೋಗ, ಎರಡೇ ರೋಗ ಗಿಡಕ್ಕೆ ಬರೋದು. ನಿಮ್ಗೆ ಗೊತ್ತಾಗತ್ತೆ ರೈತರಿಗೆ ಏನ್ ಒಳಗಡೆ ಇದೆಯಾ ಹೊರಗಡೆ ಇದೆಯಾ ಅಂತ. ಅದಕ್ಕೆ ಏನ್ ಬೇಕೋ ಅದು ಮಾತ್ರ ಔಷಧಿ ತಗೊಂಡೋಗಿ ಸಿಂಪಡಣೆ ಒಂದು ಅಥವಾ ಎರಡು, ಅದ್ರ ಮೇಲೆ ಸಿಂಪಡಣೆ ಮಾಡಕ್ ಹೋಗ್ಬೇಡ್ರಿ. ಅದು ಮೇಲೆ ಸಿಂಪಡಣೆ ಮಾಡೋದು ಅಂಗಡಿಗಳವ್ರಿಗೆ ಲಾಭ ಆಗತ್ತೆ. ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ನೀವು ಮಾಹಿತಿ ತಿಳ್ಕೊಳ್ಳಿ, ಏನ್ ತೊಂದ್ರೆ ಇಲ್ಲ, ಫ್ರೀ ಆಗಿ ನಿಮ್ಗೆ ಉಚಿತ ಮಾಹಿತಿನ ಕೊಡ್ತಾರೆ. ಮತ್ತೆ ದಿನೇ ದಿನೇ ಹೆಂಗೆ ಗಿಡ ಯಾವ ತರ ಬೆಳೀತಾ ಇರ್ತೈತೆ ಬೆಳವಣಿಗೆ ನೋಡ್ಕೊಂಡು ನೀರ್ ಕೊಟ್ಕೊಂಡು ಹೋಗಿ. ನೀರು ಯಥೇಚ್ಛವಾಗಿ ನೀರು ಕಾಯಿ ಯಥೇಚ್ಛವಾಗಿ ಬಂದಂತ ಸಂದರ್ಭದಲ್ಲಿ ಮಾತ್ರ ನೀರ್ ಜಾಸ್ತಿ ಕೇಳುತ್ತೆ. ಇದು ರೈತರು ಅಳವಡಿಸ್ಕೋಬೇಕಾಗಿರೋದು ಮುಖ್ಯವಾದಂತ ವಿಚಾರಗಳು. ಮುಂದಿನ ವಿಡಿಯೋನ ಮತ್ತೆ ಒಂದು ಎಂಟತ್ತು ದಿವಸದಲ್ಲಿ ನಾನು ವಿಡಿಯೋ ಮುಖೇನ ನಿಮ್ಗೆ ಇನ್ನೂ ಮಾಹಿತಿ ಕೊಡ್ತಾ ಹೋಗ್ತೀನಿ. ಮತ್ತೆ ಈಗ ಯಥೇಚ್ಛವಾಗಿ ರೈತರು ಕೇಳ್ತಾ ಇರೋದು ಸಾಹು ತುಂಬಾ ಚೆನ್ನಾಗಿದೆ. ಸಾಹು ಬಿಟ್ರೆ ಬೇರೆ ಸುಮಾರು ಹತ್ತು ಹಲವಾರು ವೆರೈಟಿಗಳು ಬಂದಿದೆ. ಅದನ್ನೆಲ್ಲ ನಾವು ಅಷ್ಟು ಈಸಿಯಾಗಿ ಹೇಳಕ್ ಆಗೋದಿಲ್ಲ. ಮಾರ್ಕೆಟ್ ಬಂದಂತ ಸಂದರ್ಭದಲ್ಲಿ ಮಾರ್ಕೆಟ್ ಅಲ್ಲಿ ಯಾವ ಮಾಲ್ ಕೇಳ್ತಾರೆ ಅಂತಕ್ಕಂಥದ್ದು ನೋಡ್ಕೊಂಡು ಬೆಳೆಗೆ ಯಾವ್ದು ಚೆನ್ನಾಗಾಗತ್ತೆ, ಯಾವ ಕಂಪ್ನಿ ಒಂದು ಗ್ಯಾರಂಟಿ ಇದೆ ಅನ್ನೋದು ನೋಡ್ಕೊಂಡು ನಾಟಿ ಮಾಡೋದು ಸೂಕ್ತ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.